Kannada ಕೋಗಿಲೆ ಖ್ಯಾತಿಯ ಅಖಿಲಾ ಪಜಿಮಣ್ಣು ಹಾಗೂ ಧನಂಜಯ್ ಶರ್ಮಾ ದಾಂಪತ್ಯ ಬದುಕಿನಲ್ಲಿ ಬಿರುಕು ಮೂಡಿದೆ. ಕನ್ನಡ ಕೋಗಿಲೆ ಕಾರ್ಯಕ್ರಮದ ಮೂಲಕ ಕನ್ನಡಿಗರ ಮನಸ್ಸು ಗೆದ್ದಿದ್ದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಗಾಯಕಿ ಅಖಿಲಾ ಪಜಿಮಣ್ಣು ತಮ್ಮ ಮೂರು ವರ್ಷಗಳ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿದ್ದಾರೆ. ಅಖಿಲಾ ಪಜಿಮಣ್ಣು ನಿಮಗೆಲ್ಲ ಗೊತ್ತೇ ಇದೆ, ಸದ್ಯಕ್ಕೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರ ಆಗುವಂತಹ ಸುವರ್ಣ ಸಂಕಲ್ಪ ಅನ್ನೋ ಕಾರ್ಯಕ್ರಮದಲ್ಲಿ ನಿರೂಪಕಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯ ಕನ್ನಡ ಕೋಗಿಲೆ ಕಾರ್ಯಕ್ರಮದಲ್ಲಿ ಫಸ್ಟ್ ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರು. ತಮ್ಮ ಸುಮಧುರ ಕಂಠದ ಮೂಲಕವೇ ಕೋಟ್ಯಾಂತರ ಕನ್ನಡಿಗರ ಪ್ರೀತಿಯನ್ನ ಗಳಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಖಿಲಾ ಪಜಿಮಣ್ಣು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಒಂದು ಲಕ್ಷದ ನಲವತ್ತಾರು ಸಾವಿರ ಫಾಲೋವರ್ಸ್ ಅನ್ನ ಕೂಡ ಹೊಂದಿದ್ದಾರೆ. ಇದೀಗ ಅಖಿಲಾ ಪಜಿಮಣ್ಣು ಅವರು ತಮ್ಮ ಅಭಿಮಾನಿಗಳಿಗೆ ಶಾಕಿಂಗ್ ಸುದ್ದಿಯೊಂದನ್ನ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಅಖಿಲಾ ಪಜಿಮಣ್ಣು ಸಾಫ್ಟ್ವೇರ್ ಇಂಜಿನಿಯರ್ ಮೈಸೂರು ಮೂಲದ ಧನಂಜಯ್ ಶರ್ಮಾ ಅವರ ಜೊತೆ ವೈವಾಹಿಕ ಬದುಕಿಗೆ ಕಾಲಿಟ್ಟಿದ್ರು. ಎರಡು ಸಾವಿರದ ಇಪ್ಪತ್ತೊಂದು ಫೆಬ್ರವರಿಯಲ್ಲಿ ಈ ಜೋಡಿ ಅದ್ದೂರಿಯಾಗಿ ಎಂಗೇಜ್ಮೆಂಟ್ ಮಾಡಿಕೊಂಡಿತ್ತು. ಆ ಎಂಗೇಜ್ಮೆಂಟ್ಗೆ ಸಂಬಂಧಪಟ್ಟಂತಹ ಸಾಕಷ್ಟು ಫೋಟೋ ಇರ್ಬೋದು ಅಥವಾ ವಿಡಿಯೋ ಇರ್ಬೋದು, ಎಲ್ಲವನ್ನ ಕೂಡ ಅಖಿಲಾ ಪಜಿಮಣ್ಣು ಅವರು ತಮ್ಮ ಸೋಷಿಯಲ್ media ಖಾತೆಯಲ್ಲಿ ಶೇರ್ ಮಾಡಿಕೊಂಡ್ರು. ಹಾಗೆಯೇ ಮದುವೆ ಕೂಡ ಅತ್ಯಂತ ಅದ್ಧೂರಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಾಣಿಮಠದಲ್ಲಿ ನಡೆದಿತ್ತು. ಸಾಕಷ್ಟು ಗಣ್ಯರು ಈ ಒಂದು ವಿವಾಹ ಸಮಾರಂಭಕ್ಕೆ ಸಾಕ್ಷಿಯಾಗಿ ವಧುವರರಿಗೆ ಹಾರೈಸಿದ್ರು. ಅದಾದ ಬಳಿಕ ವಿವಾಹ ಆಗ್ತಾ ಇದ್ದಂತೆ ಅಖಿಲಾ ಪಜಿಮಣ್ಣು ತಮ್ಮ ಪತಿಯೊಂದಿಗೆ ಯು ಎಸ್ ಎಗೆ ಶಿಫ್ಟ್ ಆಗಿದ್ರು. ಅಮೆರಿಕದಲ್ಲೂ ಕೂಡ ಸಾಕಷ್ಟು ಹಾಡುಗಳನ್ನು ಹಾಡ್ತಾ ಇದ್ರು ಅಖಿಲಾ ಪಜಿಮಣ್ಣು. ಹಾಗೆಯೇ ಅಲ್ಲಿನಂತಹ ಕನ್ನಡಿಗರಿಗೆ ಒಂದಷ್ಟು ಸಂಗೀತದ ಕ್ಲಾಸ್ಗಳನ್ನು ಕೂಡ ತೆಗೆದುಕೊಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ವಿಡಿಯೋಗಳನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ರು. ನೀವು ಅವ್ರನ್ನ ಫಾಲೋ ಮಾಡ್ತಾ ಇದ್ರೆ ಗಮನಿಸಿರ್ತೀರ. ಇದಾದ ಬೆನ್ನಲ್ಲೇ ಒಂದಷ್ಟು ಬೆಳವಣಿಗೆಗಳಾಗಿದೆ. ಆ ಬೆಳವಣಿಗೆಗಳು ಅವರ ಅಭಿಮಾನಿಗಳಿಗೆ ನಿಜಕ್ಕೂ ಶಾಕಿಂಗ್ ವಿಚಾರ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಧನಂಜಯ್ ಶರ್ಮಾ ಅವರನ್ನ ವಿವಾಹ ಆದ ಅಖಿಲಾ ಪಜಿಮಣ್ಣು ಆರಂಭದಲ್ಲಿ ಖುಷಿಯಾಗೇ ಇದ್ರು. ಸಾಕಷ್ಟು ಹಾಡುಗಳನ್ನು ಅವರು ಪೋಸ್ಟ್ ಮಾಡ್ತಾ ಇದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಬಹುತೇಕ ಅವರ ಸಾಂಗ್ ಶೂಟಿಂಗನ್ನು ಅವರ ಪತಿ ಧನಂಜಯ್ ಶರ್ಮಾ ಅವರೇ ಮಾಡ್ತಾ ಇದ್ರು. ಅವರಿಗೆ ವಿಡಿಯೋ ಕಟ್ಟಿಸಿ ಯಾವತ್ತೂ ಕೊಡ್ತಾ ಇದ್ರು. ಹಾಗೆಯೇ ಯು ಎಸ್ ಎಲ್ಲಿ ಬೇರೆ ಬೇರೆ ಭಾಗಕ್ಕೆ ಅವರು ಹೋಗ್ತಾ ಇದ್ದಂಥ ಟ್ರಿಪ್ಗಳ ಫೋಟೋ ಇರ್ಬೋದು ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾದಂಥ ಫೋಟೋ ಇರ್ಬೋದು, ಎಲ್ಲವನ್ನ ಕೂಡ ಅಖಿಲಾ ಪಜಿಮಣ್ಣು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾ ಇದ್ರು. ಹಾಗೆಯೇ ಕನ್ನಡದ ಬೇರೆ ಬೇರೆ ಕಾರ್ಯಕ್ರಮದಲ್ಲೂ ಕೂಡ ಅವರು ಹಾಡ್ತಾ ಇದ್ರು. ಆ ವಿಡಿಯೋಗಳನ್ನು ಕೂಡ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಶೇರ್ ಮಾಡಿಕೊಂಡಿದ್ರು. ಇದೆಲ್ಲ ಆದ ಬಳಿಕ ಕಳೆದ ಕೆಲವು ತಿಂಗಳುಗಳ ಹಿಂದೆ ಇದ್ದಕ್ಕಿದ್ದಂತೆ ಅಖಿಲಾ ಪಜಿಮಣ್ಣು ತಾಯ್ನಾಡಿಗೆ ಅಂದರೆ ಭಾರತಕ್ಕೆ ಶಿಫ್ಟ್ ಆಗಿದ್ದಾರೆ. ಅಲ್ಲದೆ ಬೆಂಗಳೂರಿನಲ್ಲಿ ಸದ್ಯಕ್ಕೆ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸುವರ್ಣ ಸಂಕಲ್ಪ ಅನ್ನೋ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಯಾಕೆ ಅಖಿಲಾ ಪಜಿಮಣ್ಣು ಇದ್ದಕ್ಕಿದ್ದಂತೆ ಬೆಂಗಳೂರಿಗೆ ಶಿಫ್ಟ್ ಆದರು? ಪತಿಯ ಜೊತೆ ಇದ್ದವರು ಯಾಕೆ ಒಬ್ಬರೇ ಭಾರತಕ್ಕೆ ಬಂದರು? ಹೀಗೆ ಹತ್ತಾರು ಪ್ರಶ್ನೆಗಳು ಅವರ ಅಭಿಮಾನಿಗಳ ತಲೆಯಲ್ಲಿ ಓಡಾಡ್ತಾ ಇದ್ವು. ಕೆಲವೊಂದು ವಿಚಾರಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಂಥ ಅಭಿಮಾನಿಗಳಿಗೆ ಒಂದು ಸಣ್ಣ ಕ್ಲೂ ಸಿಕ್ಕಿತ್ತು. ಅವರ ದಾಂಪತ್ಯ ಬದುಕಿನಲ್ಲಿ ಏನೋ ಏರುಪೇರಾಗಿದೆ, ಇದೇ ಕಾರಣಕ್ಕೆ ಅಖಿಲಾ ಪಜಿಮಣ್ಣು ಪತಿಯಿಂದ ದೂರ ಆಗಿ ಭಾರತಕ್ಕೆ ಬಂದಿರಬಹುದು ಅಂತ. ಆದರೆ ಇದೀಗ ಅಧಿಕೃತವಾಗಿ ಗೊತ್ತಾಗಿದೆ, ಅಖಿಲಾ ಪಜಿಮಣ್ಣು ಹಾಗೆ ಧನಂಜಯ್ ಶರ್ಮಾ ಇಬ್ಬರು ಕೂಡ ತಮ್ಮ ವಿವಾಹ ಬದುಕನ್ನು ಅಂತ್ಯಗೊಳಿಸೋದಕ್ಕೆ ಮುಂದಾಗಿದ್ದಾರೆ ಅಂತ. ಪುತ್ತೂರಿನ ನ್ಯಾಯಾಲಯದಲ್ಲಿ ಜೂನ್ ಹನ್ನೆರಡರಂದು ದಂಪತಿ ವಿಚ್ಛೇದನಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದರ ಬೆನ್ನಲ್ಲೇ ಇನ್ಸ್ಟಾಗ್ರಾಮ್ನಲ್ಲಿ ಪತಿಯೊಂದಿಗಿದ್ದಂತಹ ಸಾಕಷ್ಟು ಫೋಟೋ ಇರ್ಬೋದು, ವಿಡಿಯೋ ಇರ್ಬೋದು, ಎಲ್ಲವನ್ನ ಕೂಡ ಅಖಿಲಾ ಪಜಿಮಣ್ಣು ಡಿಲೀಟ್ ಮಾಡಿದ್ದಾರೆ. ಹಾಗೆಯೇ ಧನಂಜಯ್ ಶರ್ಮಾ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಏನಿತ್ತು ಅದನ್ನೇ ಡಿಲೀಟ್ ಮಾಡಿದ್ದಾರೆ. ಆ ಮೂಲಕ ಇಬ್ಬರು ದೂರ ಆಗಿರೋದು ಕನ್ಫರ್ಮ್ ಆಗಿದೆ. ಎಲ್ರಿಗೂ ಕೂಡ ಡೌಟ್ ಇತ್ತು, ಯಾಕೆ ಅಖಿಲ ಫೋಟೋಗಳು ಕಮ್ಮಿ ಆಗ್ತಾ ಇದೆ ಇನ್ಸ್ಟಾಗ್ರಾಮ್ನಲ್ಲಿ, ಅದರಲ್ಲೂ ಕೂಡ ಮುಖ್ಯವಾಗಿ ಪತಿಯೊಂದಿಗಿನ ಫೋಟೋಗಳನ್ನು ಯಾಕೆ ಶೇರ್ ಮಾಡ್ತಾ ಇಲ್ಲ, ಹಳೆಯ ವಿಡಿಯೋಗಳನ್ನು, ಕೆಲವೊಂದು ಫೋಟೋಗಳನ್ನು ಯಾಕೆ ಡಿಲೀಟ್ ಮಾಡಿದ್ದಾರೆ ಅಂತ. ಇದೀಗ ಅಧಿಕೃತವಾಗಿ ಗೊತ್ತಾಗಿದೆ. ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿರುವಂಥ ಒಂದಷ್ಟು ದಾಖಲೆಗಳು ಮಾಧ್ಯಮಕ್ಕೆ ಕೂಡ ಲಭ್ಯ ಆಗಿದೆ. ಇದೀಗ ತಮ್ಮ ಮೂರು ವರ್ಷಗಳ ದಾಂಪತ್ಯ ಜೀವನಕ್ಕೆ ಅಖಿಲಾ ಪಜಿಮಣ್ಣು ಅಂತ್ಯ ಹಾಡಿದ್ದು ಸದ್ಯಕ್ಕೆ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಈ ಒಂದು ಡಿವೋರ್ಸ್ ಯಾಕೆ ಅನ್ನೋ ಬಗ್ಗೆ ಒಂದಷ್ಟು ಮಾಹಿತಿಗಳು ಕೇಳಿ ಬರ್ತಾ ಇದೆ. ಪರಸ್ಪರ ಹೊಂದಾಣಿಕೆಯ ಕೊರತೆಯಿಂದ ಇಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಪರಸ್ಪರ ದೂರ ಆಗೋದಕ್ಕೆ ನಿರ್ಧರಿಸಿದ್ದಾರೆ ಹೊರತಾಗಿ ಬೇರೆ ಯಾವುದೇ ರೀತಿಯಾದಂಥ ಕಾರಣ ಇಲ್ಲ. ತಮ್ಮಿಬ್ಬರ ನಡುವೆ ಹೊಂದಾಣಿಕೆ ಆಗದ ಕಾರಣ ಇಬ್ಬರೂ ಕೂಡ ಮಾತನಾಡಿಕೊಂಡು ಈ ಒಂದು ದಾಂಪತ್ಯ ಜೀವನವನ್ನು ಅಂತ್ಯಗೊಳಿಸೋದಕ್ಕೆ ಮುಂದಾಗಿದ್ದಾರೆ. ಇಬ್ಬರದ್ದು ಕೂಡ ಪಕ್ಕ ಅರೇಂಜ್ ಮ್ಯಾರೇಜ್, ಎರಡೂ ಕುಟುಂಬಗಳು ಕೂಡ ಮಾತುಕತೆ ನಡೆಸಿ ಮದುವೆ ನಡೆದಿತ್ತು. ಆದರೆ ಇದೀಗ ಮೂರು ವರ್ಷದ ಅವರ ದಾಂಪತ್ಯ ಜೀವನ ಅಂತ್ಯ ಆಗಿದೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.